ಹಾಯ್, ನಮಸ್ತೆ ಎಲ್ಲರಿಗೂ. Welcome to my channel. ಇವಾಗ ಮೊಟ್ಟೆ ಮಸಾಲ ಮಾಡುವ ವಿಧಾನ. ಬೇಕಾಗುವ ಸಾಮಗ್ರಿಗಳು: ಈರುಳ್ಳಿ, ಟೊಮೆಟೊ ಅಥವಾ ಹುಳಿ, ಬೆಳ್ಳುಳ್ಳಿ, ಶುಂಠಿ, ಅರಿಶಿನ, ಖಾರ ಮಸಾಲ, ಹಾಗೆ ಮೊಟ್ಟೆ, ತೆಂಗಿನ ಎಣ್ಣೆ. ಮೊದಲಿಗೆ ಇವೆಲ್ಲವನ್ನು ಚಿಕ್ಕದಾಗಿ ಕತ್ತರಿಸಿಟ್ಟುಕೊಳ್ಳಬೇಕು. ನಂತರ ಬಾಣಲೆಗೆ ನಮಗೆ ಬೇಕಾಗುವಷ್ಟು ತೆಂಗಿನ ಎಣ್ಣೆಯನ್ನು ಹಾಕಿ ಕತ್ತರಿಸಿ ಇಟ್ಟುಕೊಂಡ ಈರುಳ್ಳಿ ಹಾಗೂ ಬೆಳ್ಳುಳ್ಳಿ, ಶುಂಠಿಯನ್ನು ಒಂದೊಂದಾಗಿ ಹಾಕಿ ಫ್ರೈ ಮಾಡಿಕೊಳ್ಬೇಕು. ಇವೆಲ್ಲವೂ ಕೆಂಪು ಆಗುವವರೆಗೆ ಹುರಿದು ನಂತರ ಟೊಮೆಟೊ ಹಾಕಿ ಹುರಿದುಕೊಳ್ಬೇಕು. ಹೀಗೆ ಹುರಿದಾದ ನಂತರ ನಮಗೆ ಎಷ್ಟು ಖಾರ ಬೇಕು ಅಷ್ಟು ದಪ್ಪಗೆ ಮಾಡಿ ಹಾಕಿ ಸ್ವಲ್ಪವೇ ನೀರು, ಉಪ್ಪು, ಅರಿಶಿನ ಪುಡಿ ಹಾಕಿ ಕುದಿಸಬೇಕು. ನಂತರ ಮೊಟ್ಟೆಯನ್ನು ಭಾಗವಾಗಿ ಮಾಡಿ ಖಾರಕ್ಕೆ ಹಾಕಿ ಮೊಟ್ಟೆಗೆ ಖಾರ ಹಿಡಿಯುವವರೆಗೆ ಸರಿಯಾಗಿ ಕುದಿಸಬೇಕು. ಬೇಕಾದರೆ ಕೊತ್ತಂಬರಿ ಸೊಪ್ಪು ಹಾಕ್ಬೋದು, ನಾನು ಇಲ್ಲಿ ಹಾಕಿಲ್ಲ. ನೀವು ಬೇಕಾದರೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿಕೊಳ್ಬೋದು. ಹೀಗೆ ಕುದಿಸಿಟ್ಟಂಥ ಖಾರಕ್ಕೆ ಒಂದೊಂದಾಗಿ ಮೊಟ್ಟೆಯನ್ನು ಭಾಗ ಮಾಡಿಟ್ಟುಕೊಂಡಿರುವಂಥ ಮೊಟ್ಟೆಯನ್ನು ಒಂದೊಂದಾಗಿ ಹಾಕಿ ಸರಿಯಾಗಿ ಕುದಿಸಬೇಕು. ಇವಾಗ ಕುಂದಾಪುರ ಸ್ಟೈಲ್ ಮೊಟ್ಟೆ ಮಸಾಲ ರೆಡಿಯಾಗಿದೆ. Thanks for watching.